ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 4. ಹಿಂದಿನ ಎಪಿಸೋಡಲ್ಲಿ ಅಂದು ಕಾಲೇಜಿನಿಂದ ಮರಳುವಾಗ ಬಸ್ನಲ್ಲಿ ರಜತ್ನನ್ನು ಕೋತಿ ಹಿಡಿಯುವವನು ಎಂದು ಗೇಲಿ ಮಾಡುತ್ತಾಳೆ ಧೃತಿ. ರಜತ್ ಬಾಡಿಗೆಗೆಂದು ಧೃತಿಯ ಮನೆಗೆ ಬಂದು ಸೇರಿದ್ದ. ಕಥೆಯ ಪ್ರಾರಂಭ. ಮಾರನೇ ದಿನ ಬೆಳಿಗ್ಗೆ. ದುರ್ಗವ್ವ, ಏ ದುರ್ಗವ್ವ, ಎದ್ದೇಳು ಮೇಲೆ, ಆವಾಗಲೇ 8 ಗಂಟೆ. ಬಸ್ ಹೋದ್ಮೇಲೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಬದಲು ಬೇಗ ಎದ್ದೇಳು ಎಂದು ಬೈಗುಳದ ಮಾತುಗಳೇ ಇವಳಿಗೆ ಸುಪ್ರಭಾತ. ಏನು ಗೌರ ನೀನು, ನಿದ್ದೆ ಮಾಡೋಕ್ಕೂ ಬಿಡಲ್ಲ, ಕಾಟ ಕೊಡ್ತೀಯ. ಮೊದಲು ಟೀ ಕೊಡು, ನಾನಿವತ್ತು ಸ್ನಾನ ಮಾಡಲ್ಲ, ತಿಂಡಿ ಮಾಡಿ ಹೋಗ್ತೀನಿ ಎಂದು ಅಡಿಗೆ ಮನೆಗೆ ಬಂದಳು. ಏನು ತಿಂಡಿದ್ದು ಜಾಸ್ತಿ ಆಯ್ತಾ ನಿನಗೆ? ಇವತ್ತು ಶನಿವಾರ, ನಿನ್ನ ಹನುಮಪ್ಪನ ವಾರ, ನೆನಪಿದೆಯಾ ಇಲ್ವಾ? ಇವತ್ತು ದೇವಸ್ಥಾನದ ಮೆಟ್ಟಿಲು ಹತ್ತದ ಹಾಗೆ ಕಾಲೇಜ್ಗೆ ಹೋಗ್ತೀಯ, ಮತ್ತೆ ನೀನು ಒಪ್ಪತ್ತು ಊಟ ಮಾಡೋದಲ್ಲ, ಇದನ್ನು ಮರ್ತಿದ್ಯಾ ಹೇಗೆ ಎಂದರು ಗೌರಮ್ಮ ಸೌಟು ಹಿಡಿದು. ಅಯ್ಯೋ ದೇವಾ, ಕ್ಷಮಿಸು ಗುರು, ಮರ್ತೇ ಬಿಟ್ಟೆ. Thank you Gowru, ಇರು ಬೇಗ ಸ್ನಾನ ಮಾಡ್ಕೊಂಡು ಬರ್ತೀನಿ ಎಂದು ಓಡಿದಳು ಬಾತ್ರೂಮ್ಗೆ. ಅದೆಷ್ಟು ಬೇಗ ಸ್ನಾನ ಮುಗಿಸಿ ಬಂದಳೆಂದರೆ ಗೌರಮ್ಮ ಅನ್ನಕ್ಕೆ ಇಟ್ಟಿದ್ದ ಕುಕ್ಕರ್ ಸಹ ಇನ್ನೂ ವಿಸಿಲ್ ಹಾಕಿಲ್ಲ. ಅಜ್ಜಿ, ನಂಗೆ ದೀಪ ರೆಡಿ ಮಾಡು ಎನ್ನುತ್ತಾ ಅವಳು ಬಾತ್ರೂಮ್ನಿಂದ ಆಚೆ ಬರುವುದಕ್ಕೂ ರಜತ್ ಟೀಗಾಗಿ ಕೆಳಗೆ ಬರುವುದಕ್ಕೂ ಸರಿ ಹೋಯಿತು. ಮಂಡಿಯುದ್ದದ ಟಾಪ್ ಹಾಕಿ ಸೊಂಟಕ್ಕೊಂದು ಟವಲ್ ಕಟ್ಟಿದ್ದಾಳೆ. ಆಗಷ್ಟೇ ನೀರಿನಿಂದ ಮೇಲೆ ಬಂದ ಹೂವಿನಂತೆ ಅರಳಿದ್ದಾಳೆ. ರಜತ್ ಕಣ್ಣು ಬೇಕೆಂದರೂ ಬೇರೆಡೆ ನೋಡುತ್ತಿಲ್ಲ. ಲೋ ರಜತ್, ಆ ಹುಡುಗಿ ಎಷ್ಟು ಚೆಂದ ಐತೆ, ನಾವು ಸೈಟ್ ಹಾಕ್ಕೊಂತೀವಿ, ನೀನು ಸುಮ್ಮನೆ ಇರು ಎಂದು ಅವನಿಗೆ ಬೈಯುತ್ತಿವೆ ಅವನ ಕಣ್ಣುಗಳು. ಇದುವರೆಗೂ ಅವನನ್ನು ಸರಿಯಾಗಿ ನೋಡದ ಅವಳೊಮ್ಮೆ ಅವನನ್ನು ನೋಡಿದಳು. 6 ಅಡಿ ಬೆಳೆದ ದೇಹ, ಜಿಮ್ಮಿನಲ್ಲಿ ದಂಡಿಸಿರಬಹುದೇನೋ ಎಂಬಂತೆ ಫಿಟ್ ಆಗಿದೆ. ಇವತ್ತು ಟೈಟ್ ಫಾರ್ಮಲ್ ಶರ್ಟ್ ಧರಿಸಿ ಇನ್ಶರ್ಟ್ ಮಾಡಿದ್ದು ನೋಡಿದರೆ ಯಾವುದೋ ಸಿನಿಮಾದ ಹೀರೋ ಅಥವಾ ಖಡಕ್ ಪೊಲೀಸ್ ಆಫೀಸರ್ ನೋಡಿದಂತಾಗುತ್ತಿದೆ. ಅವನ ಕಣ್ಣುಗಳಲ್ಲಿನ ಕಾಂತಿ, ಮುಖದ ಮೇಲೆ ಗಂಭೀರತೆ, ಅವನ ಕುರುಚಲು ಕೂದಲುಗಳು, ಟ್ರಿಮ್ ಮಾಡಿರುವ ಗಡ್ಡ, ಅಬ್ಬಾ ನೋಡುಗರ ಕಣ್ಣಿಗೆ ಹಬ್ಬ. ಧ್ರುವ್, ಏನೇ ಕ್ರಶ್ ಆಯ್ತಾ ಎಂದು ಅವಳ ಬುದ್ಧಿ ಅವಳ ಮನಸ್ಸಿಗೆ ಪ್ರಶ್ನಿಸಿತು. ಎಂಥದ್ದೂ ಇಲ್ಲ, ಈ ಕೋತಿ ಹಿಡಿಯೋ ಮುಸುಡಿ ಮೇಲೆ ನನಗೆ ಕ್ರಶ್ ನೋವೇ ಎಂದಿತು ಅವಳ ಬುದ್ಧಿ. ಆದರೆ ಏನೇ ಒಳ್ಳೆ ಹೀರೋ ಹಾಗೆ ಹೇಳೋದು ಎಂದು ಮಂಕಾಯಿತು ಅವಳ ಮನ. ಇಬ್ಬರನ್ನು ಇಹಕ್ಕೆ ಮರಳಿಸಿದ್ದು ಅಣ್ಣ ರೆಡಿ ಎಂಬ ವಿಸಿಲ್ ಕೂಗು. ಕಣ್ಣೋಟ ತಪ್ಪಿಸಿದವಳೇ ಹೋಗಿ ರೆಡಿಯಾಗಿ ಬಂದಳು. ಮಂಡಿಗಿನ ಕೆಳಗಿರುವ ಉದ್ದದ ರೆಡ್ ಟಾಪ್ಗೆ ವೈಟ್ ಲೆಗಿನ್, ವೈಟ್ ದುಪ್ಪಟ್ಟ. ಕೂದಲನ್ನು ಹಾಗೆ ಬಿಟ್ಟು ಒಂದು ಪುಟ್ಟ ಕ್ಲಿಪ್ಪಲ್ಲಿ ಬಂಧಿಸಿದ್ದಾಳೆ. ಮುಖಕ್ಕೆ ಸ್ವಲ್ಪ ಮೇಕಪ್. ಬಂದವಳೆ ದೇವರ ಮನೆ ಹೊಕ್ಕು 5 ನಿಮಿಷದಲ್ಲಿ ಪೂಜೆ ಮುಗಿಸಿದಳು. ಅಜ್ಜಿ ಬಾಯ್, ಹೋಗಿ ಬರ್ತೀನಿ, ಇವತ್ತು ಸಂಜೆ ಆಗುತ್ತೆ ಬರೋದು ಎಂದು ಮನೆ ಬಿಟ್ಟಾಗ ಸಮಯ 8:30. ಅಲ್ಲೇ ಕುಳಿತು ತಿಂಡಿ ತಿನ್ನುತ್ತಿದ್ದವನನ್ನು ನೋಡಿಯೂ ನೋಡದ ಹಾಗೆ ನಡೆದುಕೊಂಡು ಮೂತಿ ತಿರುವಿ ಹೋದಳು. ಅಜ್ಜಿ ನಾನು ಬರ್ತೀನಿ ಎಂದು ತಟ್ಟೆಯಲ್ಲಿ ಕೈ ತೊಳೆದು ಎದ್ದವನನ್ನು ಕೂರಿಸಿ, ಅವಳು ದೇವಸ್ಥಾನಕ್ಕೆ ಹೋಗ್ತಿದ್ದಾಳೆ, ಅದಕ್ಕೆ ಬೇಗ ಹೋಗಿದ್ದು, ಬಸ್ ಬರೋದು 9ಕ್ಕೆ, ಇರು ಹೋಗುವಂತೆ ಎಂದರು.
ಅವನು ಸರಿ ಎಂದಷ್ಟೇ ತನ್ನ ರೂಮಿಗೆ ನಡೆದ. ಎಷ್ಟೊಂದು ಮಿತಭಾಷೆ ಈ ಹುಡುಗ. ನಮ್ಮ ದುರ್ಗವ್ವನ ಜೊತೆ ಮದುವೆ ಆಗ್ಬಿಟ್ರೆ ಒಂದೇ ವಾರಕ್ಕೆ ಇವನ್ ಕಿವಿ ಹರಿದು ಬಿಡ್ತಾಳೆ. ಆದರೂ ಇಬ್ಬರು ಚಂದ ಜೋಡಿ ಎಂದು ಮನಸ್ಸಲ್ಲಿ ಅಂದುಕೊಂಡರು ಅಜ್ಜಿ. ಏನ್ ಗುರು ನೀನು ಈ ಪಾಟಿ ಮರೆಯೋ ಕಾಯಿಲೆ ಕೊಟ್ಟಿದ್ದೀಯಾ? ನನಗಿವತ್ತು ಶನಿವಾರ ಅನ್ನೋದೇ ನೆನಪಿಲ್ಲ. ಇನ್ ಫೈನಲ್ ಇಯರ್ 6 ಸಬ್ಜೆಕ್ಟ್ ಅದೆಂಗೆ ಪಾಸ್ ಮಾಡ್ತೀನೋ ಯಪ್ಪ. ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಕೇಳೋಕೆ ನಾನು ಒಳ್ಳೆಯವಳಲ್ಲ. ಯಾರು ಒಳ್ಳೆಯವರೋ ಅವ್ರಿಗಷ್ಟೇ ಒಳ್ಳೇದು ಮಾಡು, ಕೆಟ್ಟದ್ದು ಮಾಡೋರಿಗೆ ತುಂಬ ಕೆಟ್ಟದ್ದು ಮಾಡು. ಆಯಿತು, ಅಜ್ಜಿನ ಚೆನ್ನಾಗಿಟ್ಟಿರು. ಮತ್ತು ನಂದು ಸೇಮ್ ರಿಕ್ವೆಸ್ಟ್, ಆದಷ್ಟು ಬೇಗ ಅವನನ್ನು ಕಣ್ಮುಂದೆ ಕರೆಸಿಬಿಡು ಪ್ಲೀಸ್. ನಾನಿಷ್ಟು ವರ್ಷದಿಂದ ಕಾಯ್ತಿದ್ದೀನಿ, ಪ್ಲೀಸ್ ಇಲ್ಲ ಅನ್ಬೇಡ, ನಾನು ಟೂ ಬಿಡ್ತೀನಿ ಅಷ್ಟೇ ಎಂದು ಆಂಜನೇಯನ ಜೊತೆ ಮಾತನಾಡುತ್ತಿದ್ದಳು. ಏನಮ್ಮ ಧೃತಿ, ಶುರುವಾಯ್ತಾ ನಿಂದು ದೇವರದ್ದು ಜಗಳ ಎಂದರು ಪೂಜಾರಪ್ಪ. ಹ್ಞೂ ನೋಡಿ ತಾತ, ನಾನು ಎಷ್ಟೇ ಕೇಳಿದರೂ ವಾರನೇ ಕೊಡಲ್ಲ ಎಂದು ಅವಳು ಹೇಳುತ್ತಿದ್ದಂತೆ ದೇವರ ಬಲಗಡೆ ಹೂ ಜಾರಿ ಬಿದ್ದಿತ್ತು. ನೋಡಮ್ಮ ಧೃತಿ, ದೇವರು ಬಲಗಡೆ ಪ್ರಸಾದ ಕೊಟ್ಟ, ಎಲ್ಲ ಒಳ್ಳೇದಾಗತ್ತೆ, ನಿನ್ನ ಬೇಡಿಕೆ ಫಲಿಸುತ್ತೆ ಎಂದು ಹೂ ತೆಗೆದು ಅವಳ ಕೈಗೆ ಇಟ್ಟರು. ಖುಷಿಯಲ್ಲೇ ಕುಣಿಯುತ್ತಾ ಬರುತ್ತಿದ್ದವಳ ತಡೆದದ್ದು ಒಂದು ಗಡಸು ಧ್ವನಿ. ನಿಲ್ಲಬೇಡ, ಎಲ್ಲಿಯೂ ನಿಲ್ಲಬೇಡ, ನಡೆಯುತ್ತಿರು, ನಿನ್ನ ಜೊತೆ ಯಾರಿದ್ದರೂ ನೀ ಮುಂದೆ ಸಾಗುತ್ತಿರು. ನಿನಗೆ ಬೇಕಾದದ್ದು ನಿನ್ನ ಕಣ್ಣ ಮುಂದೆಯೇ ಇದೆ, ಆದಷ್ಟು ಬೇಗ ಅರಿತಿಕೋ, ಇಲ್ಲವಾದರೆ ಪುನಃ ಕಳೆದುಕೊಳ್ಳಬೇಕಾದೀತು. ಎಚ್ಚರ. ನೀನು ನೆರಳೆಂದು ನಂಬಿ ನಿಂತಿರುವ ಮರ ಫಲ ನೀಡುವ ಮರವಲ್ಲ, ವಿಷ ಕಾರುವ ಮರ. ಆ ಮರದಿಂದ ನಿನಗಷ್ಟೇ ತೊಂದರೆಯಲ್ಲ, ಲೋಕಕ್ಕೆ ತೊಂದರೆ. ಕಡಿದು ಹಾಕು ನೀ ಆ ಮರವನ್ನು ಎಂದು ಕೂಗಿ ಹೇಳುತ್ತಿದ್ದರು ಒಬ್ಬ ಸನ್ಯಾಸಿ. ಮೈತುಂಬ ಕಪ್ಪು ಬಣ್ಣದ ಬಟ್ಟೆ, ಉದ್ದಗಡ್ಡ, ತಲೆಯ ಮೇಲೆ ಜುಟ್ಟು, ಕೈಯಲ್ಲಿ ಹಾವಿನ ತಲೆ ಹೊಂದಿರುವ ಕೋಲು, ಕಣ್ಣುಗಳಲ್ಲಿ ಸಾಧುವಿನ ಕಾಂತಿ. ನೋಡಿದವರಿಗೆ ತಿಳಿಯುತ್ತಿತ್ತು ಅವರೊಬ್ಬ ತಪಸ್ವಿ ಎಂದು. ಅವಳು ನಂಬುವುದು ಆಂಜನೇಯನ ಮಾತ್ರ, ಆದರೆ ಡಾಂಬಿಕ ಭಕ್ತಿಯಲ್ಲ, ನಿಷ್ಕಲ್ಮಶ ನಂಬಿಕೆ. ಅವರ ಮಾತುಗಳನ್ನು ಅವಳು ಮನವು ಕೆಡಿಸಿತು. ಅವರ ಮಾತುಗಳು ಎಂದೂ ಸುಳ್ಳಾಗಿಲ್ಲ. ಯಾಕೆಂದರೆ ಅಜ್ಜಿ ಬಗ್ಗೆ ಹರಕೆ ಕಟ್ಟಿಕೊಳ್ಳುವುದಕ್ಕೆ ಹೇಳಿದ್ದರು ಅವರು. ಆಗೊಮ್ಮೆ ಈಗೊಮ್ಮೆ ಊರಲ್ಲಿ ಕಾಣುವ ಗುರುಗಳು ಅವರು ತಿರುಗಿ ನೋಡುವಷ್ಟರಲ್ಲೇ ಮಾಯ. ಅವರ ಮಾತನ್ನೇ ಮನ ಮಾಡಿಕೊಂಡು ತಲೆ ಕೆಟ್ಟು ಹೋಗಿ ಬಸ್ ಸ್ಟಾಪ್ ಕಡೆ ಹೆಜ್ಜೆ ಹಾಕಿದ. ಅವಳು ಬರುವಷ್ಟರಲ್ಲೇ ರಜತ್ ಸಹ ಬಂದಿದ್ದ. ಇಂದು ತುಸು ಮಂಕಾಗಿದ್ದ ಅವಳನ್ನು ಕಾಡಿಸುವ ಮನಸ್ಸಾದರೂ ಗೊತ್ತಿರದ ಊರೆಂದು ಸುಮ್ಮನಾದ. ಅವಳ ಮನಸ್ಸು ಸರಿಯಿರದ ಕಾರಣ ಯಾರ ಜೊತೆ ಹರಟೆ, ಹಾಡು, ತಮಾಷೆ ಇರದೆ ಪಯಣ ಸಿಟಿಯತ್ತ ಸಾಗಿತ್ತು. ಇವತ್ತು ಧೃತಿ ಬಸ್ ತಪ್ಪಿಸ್ಕೊಂಡ್ಲಾ ಹೆಂಗೆ, ಯಾಕೋ ಬಸ್ ಸೈಲೆಂಟ್ ಇದೆ ಅಂದು ಬಿಟ್ಟರು ಹಿರಿಯರೊಬ್ಬರು. ಸಿಟಿಗೆ ತಲೆಯೊಟ್ಟು ಮಲಗಿದ್ದವಳ ಬಳಿ ಯಾಕವ್ವ ಧೃತಿ ಬೇಜಾರು ಎಂದನು ಪರಮೇಶಿ. ಏನಿಲ್ಲ ಅಣ್ಣ, ಸ್ವಲ್ಪ ತಲೆನೋವು ಎಂದಳಷ್ಟೇ. ಬಸ್ನಲ್ಲಿದ್ದ ಪ್ರತಿಯೊಬ್ಬರೂ ಅವಳನ್ನು ವಿಚಾರಿಸುವವರೇ. ಕೊನೆಗೆ ಅವರ ಕಾಳಜಿಗೆ ಸೋತು ಗೆಲುವಾದಳು. ಬಸ್ಸಲ್ಲಿ ಮತ್ತೆ ಹಾಡು ಹರಟೆ ಶುರುವಾಗಿತ್ತು. ರಜತ್ ಇದೆಲ್ಲವನ್ನೂ ಒಂದು ಡ್ರಾಮಾದಂತೆ ನೋಡುತ್ತಿದ್ದ.
ಬಸ್ ಬಂದು ಸಿಟಿ ತಲುಪಿತು. ಅವಳ ಕಾಲೇಜಿನಲ್ಲಿ. ಸಮಯ 9:45. ಕ್ಲಾಸ್ ಶುರುವಾಗಲು ಇನ್ನೂ 15 ನಿಮಿಷವಿದೆ. ಧೃತಿ ಒಳ ಬರುತ್ತಿದ್ದಂತೆ ಅವಳ ಗೆಳತಿಯರು ಶುರು ಆಯಿತು ನೋಡಿ ಮಾತುಕತೆ. ಕಿರಾತಕ ಮೂವಿ ಪಾಲಿಡಾಲ್ ಸೀನ್ ನೆನಪಿಸಿಕೊಳ್ಳಿ. ಅನಿತಾ, ಲೇ ಸಹನಾ. ಸಹನಾ, ಏನೇ? ಅನಿತಾ, ವಿಷಯ ಗೊತ್ತಾಯ್ತಾ? ಸಂಧ್ಯಾ, ಏನೇ ಗೊತ್ತಿಲ್ಲ? ಯತಿ, ನಮ್ಮ ರಜತ್ ಇದ್ದಾರಲ್ಲ. ಲಾವಣ್ಯ, ಯಾವ ರಜತ್ತೆ? ಅನಿತಾ, ಅದೇ ಕೆಮಿಸ್ಟ್ರಿ ಲೆಕ್ಚರ್. ಸಂಧ್ಯಾ, ಹೋ ಅವ್ರಿಗೇನಾಯ್ತೇ? ಅನಿತಾ, ಅವರು. ಯತಿ, ಅವರು. ಸಂಧ್ಯಾ, ಧೃತಿ ಮನೇಲಿದ್ದಾರಂತೆ. ಲಾವಣ್ಯ, ಹೌದೇನೆ? ಸಹನಾ, ಆ್ಯಕ್ಚುಲಿ ಏನೋ ಸಮಥಿಂಗ್ ಇರಬೇಕು. ಧೃತಿ, ಅಂದ್ರೇನಂದರೆ ನಿಮ್ಮ ಗ್ರಾಚಾರ ಕೆಟ್ಟಿದೆ. ಅನಿತಾ, ಹೌದಂತೆ. ಧೃತಿ, ಮುಚ್ಕೊಂಡು ಕ್ಲಾಸ್ ಕೇಳೆ ಎನ್ನುತ್ತಿದ್ದಂತೆ ಕ್ಲಾಸ್ಗೆ ಎಂಟ್ರಿ ಕೊಟ್ಟ ನಮ್ಮ ಹೀರೋ.
ನಾನು ಡಿ ಬ್ಲಾಕ್ ಪೊಸಿಷನ್ ತಗೊಳ್ತೀನಿ ಎಂದು ಕೆಲ ನಿಮಿಷಗಳ ಕಾಲ ಪಾಠ ಮಾಡುತ್ತಿದ್ದವನ ಗಮನ ಕಡೆಯ ಬೆಂಚಿನ ಮೇಲೆ. ಅವಳು ಹಿಂತಿರುಗಿ ಮಾತನಾಡುತ್ತಿದ್ದಳು. ಅವನು ಸಹಿಸುವಷ್ಟು ಸಹಿಸಿ ಕೊನೆಗೆ ಕೈಯಲ್ಲಿದ್ದ ಚಾಕ್ ಪೀಸ್ ಅವಳ ಕಡೆ ಎಸೆದು ಗೆಟಪ್ ಎಂದ. ಎದ್ದು ನಿಂತವಳು ಗೆಳತಿಯರಿಗೆ ಸಹಸ್ರ ನಾಮಾರ್ಚನೆ ಮಾಡುತ್ತಾ ಇದ್ದಳು. ಪಿರಾಡಿಕ್ ಟೇಬಲ್ನಲ್ಲಿ ಎಷ್ಟು ಎಲಿಮೆಂಟ್ಸ್ ಇವೆ ಎಂದ. ಸರ್, ಸರ್ 100 ಎಂದು ರಾಗವೆಳೆದಳು. ಅವಳಿಗೆ ಹಿಡಿಸದ ಪಾಠವದು. 100? 118 ಕಣೆ ಎಂದಳು ಶಾಂಭವಿ. 118 ಸರ್ ಎಂದಳು. ಇವಳನ್ನು ಹೇಗಾದರೂ ಸಿಕ್ಕಾಕಿಸ್ಬೇಕಲ್ಲ ಎಂದು how many block are there ಎಂದ. ಗೊತ್ತಿಲ್ವಾ? ನಾಲ್ಕು ಬಾಯಿಗೆ ಬಂದರ ಉತ್ತರ ಹೇಳಿದಳು. ಅದು ಸರಿ, ಇನ್ನು ಪ್ರಶ್ನೆ ಕೇಳಿದರೆ ಅತಿರೇಕವಾಗಬಹುದು ಎಂದು ಗುಡ್ ಎಂದು ಕೂಡಿಸಿದ. ಅವರ ಅವಧಿ ಮುಗಿದು ಮಧ್ಯಾಹ್ನದವರೆಗೂ ಬಿಡುವಿಲ್ಲದ ತರಗತಿಗಳು ನಡೆದಿತ್ತು.
College canteen. Niranjan, hi Agni. Rajat, ಏನೋ ನಿಂದು ಈಗಲೂ ಹಾಗೇನಾ? ರಜತ್ ಅನ್ನು ಸಾಕು. ನಿರಂಜನ್, ನಿನ್ನ ಮುಖ ನೋಡಿದರೆ ನನಗೆ ಅಗ್ನಿ IPS ನೆನಪಾಗ್ತಾರೆ, ಸೊ ನಾನು ಹಾಗೆ ಕರೆಯೋದು. ರಜತ್, ಸರಿ ಫೋಟೋ ಕೊಡು. ನಿರಂಜನ್, ಇರಪ್ಪ ಎಂದವನ ಕಣ್ಣು ಜೆರಾಕ್ಸ್ ಸೆಂಟರ್ ಬಳಿ ಹೋಗುತ್ತಿದ್ದ ಧೃತಿ ಗ್ಯಾಂಗ್ನ ಯತಿ, ಲಾವಣ್ಯ, ಅನಿತಾ ಕಡೆ ಹೋಯಿತು. ಕಣ್ಣುಗಳು ಅರಳಿದವು. ನಿರಂಜನ್, ಮಗ ನೋಡು, ಅದರಲ್ಲಿ ವೈಟ್ ಡ್ರೆಸ್ ಹಾಕಿರೋಳ ಮೇಲೆ ಕ್ರಶ್ ಆಯಿತು, ಎಷ್ಟು ಮುದ್ದಾಗಿದ್ದಾಳಲ್ವಾ, ಲವ್ ಅಟ್ ಫಸ್ಟ್ ಸೈಟ್ ಮಗ. ರಜತ್, ಹೋ ಯಾರಪ್ಪ ಅವರು ನಿಂಗೆ ಲವ್ ಅಟ್ ಫಸ್ಟ್ ಸೈಟ್ ಆಗೋ ಥರ ಇರೋರು ಎಂದು ಹಿಂದೆ ತಿರುಗಿ ನೋಡಿ ಜೋರಾಗಿ ನಗುತ್ತಾ, ಅವಳ ಹೆಸರು ಲಾವಣ್ಯ, ತುಂಬ ಸೈಲೆಂಟ್ ಹುಡುಗಿ, ನಿನ್ನಂಥ ಬಾಯಿ ಬಡಕನ್ಗೆ ಸೂಟಾಗಲ್ಲ ಬಿಡು ಎಂದ. ಯಾಕೋ ನಾನು ಚೆನ್ನಾಗಿಲ್ವಾ, ನನಗೇನಾಗಿದೆ? ಮೊದಲು ಫೋಟೋ ಕೊಡು, ಅವಳ ಕರೆದು ಮಾತಾಡಿಸ್ತೀನಿ. ತಗೊಳ್ಳೋ ಮಗ ಮಾತಾಡ್ಸು, ಹಂಗೆ ಬಾ ದಾರಿಗೆ ಎಂದು ಫೋಟೋ ತೆಗೆದುಕೊಂಡು ನೋಡಲು ಆಶ್ಚರ್ಯ. ಆ ಫೋಟೋದಲ್ಲಿ ಇರುವುದು ಬೇರೆ ಯಾರೂ ಅಲ್ಲ, ನಮ್ಮ ಧೃತಿ. ಮತ್ತೆ ಸಿಗುವ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.